ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel Kaveri Kannada ಮೀಡಿಯಂನಲ್ಲಿ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಗಸ್ತ್ಯ ನಾಣಿನ ಕಾಡಿಗೆ ಕರ್ಕೊಂಡು ಹೋಗಿ, ನಾಣಿ ನನಗೆ ಕಾವೇರಿ ನಿಮಗೆ ಎಲ್ಲಿ ಸಿಕ್ಕಿದ್ಲು ಆ ಜಾಗನ ನನಗೆ ತೋರಿಸ್ಬೇಕು ಅಂತ ಹೇಳಿದಾಗ ನಾಣಿಗೆ ತುಂಬಾ ಶಾಕ್ ಆಗುತ್ತೆ. ನಂತರ ನಾಣಿ ಹೇಳ್ತಾನೆ, ಯಾಕೆ ಸರ್ ನಿಮಗೆ ಅಷ್ಟೊಂದು ಅನುಮಾನನ, ನನ್ನ ಮೇಲೆ ನಂಬಿಕೆ ಪೂರ್ತಿ ಹೋಯ್ತಾ ನಿಮಗೆ ಅಂತ ಹೇಳಿದಾಗ ಅಗಸ್ತ್ಯ ಹೇಳ್ತಾನೆ, ಯಾಕಂದರೆ ನನಗೆ ಅದು ಕಾವೇರಿ ಅಲ್ಲ ಅಂತ ಹೇಳಿ 100% ಗೊತ್ತು, ಹಾಗಾಗಿ ಅವಳು ಬಣ್ಣನ ಬಯಲು ಮಾಡಲೇಬೇಕು, ಇಲ್ಲ ಅಂತ ಹೇಳಿದರೆ ಈ ಮನೆಯಲ್ಲಿ ಎಲ್ಲರೂ ಕೂಡ ಅದು ಕಾವೇರಿನೇ ಅಂತ ಹೇಳಿ ತಲೆ ಮೇಲೆ ಕೂರಿಸ್ಕೊಂಡಿದ್ದಾರೆ. ನನಗೆ ಅದು ಕಾವೇರಿ ಅಲ್ಲ ಅಂತ ಹೇಳಿ ಗೊತ್ತಿರೋದ್ರಿಂದ ನಾನು ನಿನ್ನ ಹತ್ರ ಈ ರೀತಿಯಾಗಿ ಕೇಳ್ತಿದ್ದೆ ಅಷ್ಟೇ. ಫಸ್ಟ್ ನನಗೆ ಕಾವೇರಿ ಎಲ್ಲಿ ಸಿಕ್ಕಿದ್ಲು ಆ ಜಾಗನ ತೋರಿಸು ಅಂತ ಹೇಳಿದಾಗ ನಾಣಿ ಹೇಳ್ತಾನೆ, ಸರ್ ನಿಮಗೆ ಯಾಕೆ ಅಷ್ಟೊಂದು ಅವಸರ, ನಿಮಗೆ ಅದು ಕಾವೇರಿ ಹೌದೋ ಅಲ್ವೋ ಅಂತ ಹೇಳಿ ಅಷ್ಟೊಂದು ಅನುಮಾನ ಇದ್ದರೆ ನೀವು ಕಾವೇರಿಗೆ ಪ್ರಜ್ಞೆ ನೆನಪಿನ ಶಕ್ತಿ ಬರೋ ತನಕ ವೆಯ್ಟ್ ಮಾಡಿ, ಇನ್ನೊಂದು ಸ್ವಲ್ಪ ದಿನದಲ್ಲೇ ಕಾವೇರಿ ಟೀಚರ್ಗೆ ನೆನಪಿನ ಶಕ್ತಿ ಬರ್ಬೋದು, ಅಲ್ಲಿ ತನಕ ನೀವು ವೆಯ್ಟ್ ಮಾಡಿದರೆ ಅವರೇ ಹೇಳ್ತಾರೆ. ಅಷ್ಟು ಅಲ್ಲದೆ ಅವರು ಹೇಗೆ ಯಾಕೆ ಅಲ್ಲಿಗೆ ಹೋದರು, ಹಾಗೆ ಹೇಗೆ ಬೆಟ್ಟದ ಮೇಲಿಂದ ಕೆಳಗಡೆ ಬಿದ್ದರು ಅನ್ನೋ ಸತ್ಯವೂ ಕೂಡ ಗೊತ್ತಾಗುತ್ತೆ ಅಂತ ಹೇಳಿದಾಗ ಅಗಸ್ತ್ಯನಿಗೆ ತುಂಬಾ ಟೆನ್ಷನ್ ಆಗುತ್ತೆ. ಆವಾಗ ಅಗಸ್ತ್ಯ ಹೇಳ್ತಾನೆ, ನಾಣಿ ನಾನು ನಿನ್ನ ಹತ್ರ ಏನು ಹೇಳಿದೆ, ಕಾವೇರಿ ನಿನಗೆ ಸಿಕ್ಕಿರೋ ಜಾಗನ ತೋರಿಸು ಅಂತ ಹೇಳಿದೆ, ಬೇಗ ಹೋಗು ಅಂತ ಹೇಳಿದಾಗ ನಾಣಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಜಾಗನ ತೋರಿಸ್ಲಿಕ್ಕೆ ಹೋಗ್ತಾನೆ. ನಂತರ ಮನೆಗೆ ಬಂದಮೇಲೆ ಕಾವೇರಿಗೆ ಎಲ್ಲ ಸತ್ಯನೂ ಹೇಳ್ತಾನೆ. ಆವಾಗ ಕಾವೇರಿ ಕೂಡ ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ ಅಣ್ಣ, ಏನು ಸಮಸ್ಯೆನೂ ಆಗೋದಿಲ್ಲ ಅಂತ ಹೇಳ್ತಾಳೆ. ನಂತರ ಕಾವೇರಿ ಹೇಳ್ತಾಳೆ, ನಾಣಿಯಣ್ಣ ನನಗೆ ಯಕ್ಷಗಾನ ಮಾಡಬೇಕು ಅಂತ ಆಸೆ ಆಗ್ತಿದೆ ಅಂತ ಹೇಳಿದಾಗ ನಾಣಿ ಹೇಳ್ತಾನೆ, ಟೀಚರಮ್ಮ ನಿಮಗೆ ಯಕ್ಷಗಾನ ಮಾಡಲಿಕ್ಕೂ ಬರುತ್ತಾ ಅಂತ ಕೇಳಿದಾಗ ಕಾವೇರಿ ಹೇಳ್ತಾಳೆ, ಹ್ಞೂ ನಾಣಿಯಣ್ಣ, ನಾನು ಮತ್ತು ಅಗಸ್ತ್ಯ ಸರ್ ಒಂದ್ಸಲ ಮಾಡಿದ್ವಿ, ನನಗೆ ಯಕ್ಷಗಾನ ಅಂದರೆ ಅಷ್ಟಿಷ್ಟ ಅಂತ ಹೇಳಿದಾಗ ನಾಣಿ ಹೇಳ್ತಾನೆ, ನಿಮಗೆ ಯಕ್ಷಗಾನ ಮಾಡಬೇಕು ಅಂತ ಹೇಳಿ ಇವಾಗ ಆಸೆ ಆಗ್ತಿದೆ ಅಷ್ಟೇ ತಾನೇ, ನನಗೂ ಕೂಡ ಯಕ್ಷಗಾನ ಅಂದರೆ ಇಷ್ಟ, ನಾನು ಕೂಡ ಯಕ್ಷಗಾನ ಮಾಡ್ತೀನಿ, ಓಕೆ ಇಬ್ಬರು ಒಟ್ಟಾಗಿ ಇವಾಗ ಮಾಡುವ ಅಂತ ಹೇಳಿ ನಾಣಿ ಫೋನಿಂದ ಯಕ್ಷಗಾನ ಹಾಡನ್ನು ಹಾಕ್ತಾನೆ. ಆವಾಗ ನಾಣಿ ಮತ್ತು ಕಾವೇರಿ ಇಬ್ಬರು ಒಟ್ಟಾಗಿ ಯಕ್ಷಗಾನನ ಮಾಡ್ತಾರೆ. ನಂತರ ಯಕ್ಷಗಾನ ಸಾಂಗ್ ಮುಗಿದ ಮೇಲೆ ಆ ಫೋನಲ್ಲಿ ರವಿ ಮತ್ತು ನೇತ್ರ ಮದುವೆ ಆಗಿರುವ ಮದುವೆ ವಿಡಿಯೋ ಬರುತ್ತೆ. ಆವಾಗ ಕಾವೇರಿಗೆ ಅದನ್ನು ನೋಡಿ ತುಂಬಾ ಶಾಕ್ ಆಗುತ್ತೆ. ಅಷ್ಟರಲ್ಲಿ ನಾಣಿ ಫೋನನ್ನು ತಗೊಂಡು ವಿಡಿಯೋನ ಸ್ಟಾಪ್ ಮಾಡ್ತಾನೆ. ಆವಾಗ ಕಾವೇರಿ ಹೇಳ್ತಾಳೆ, ನಾಣಿ ಅಣ್ಣ ನನಗೆ ನಿಮ್ಮ ಫೋನನ್ನು ಸ್ವಲ್ಪ ನೋಡಬೇಕು ಕೊಡಿ ಅಂತ ಹೇಳಿದಾಗ ನಾಣಿ ಕೊಡ್ತಾನೆ. ಆವಾಗ ಕಾವೇರಿಗೆ ಅವರಿಬ್ಬರು ಮದುವೆ ಸೀಕ್ರೆಟನ್ನು ನೋಡಿ ತುಂಬಾ ಶಾಕ್ ಆಗುತ್ತೆ. ನಂತರ ನಾಣಿ ಹತ್ರ ಕೇಳ್ತಾಳೆ, ಏನಣ್ಣ ಇದೆಲ್ಲ, ನೇತ್ರಕ್ಕ ರವಿ ಅವ್ರ ಹೆಂಡ್ತಿನ, ನನಗೆ ಮೊದಲಿಂದನೂ ತುಂಬಾ ಅನುಮಾನ ಬಂದಿತ್ತು, ಈ ವಿಷಯ ನಾನು ಅಗಸ್ತ್ಯ ಸರ್ ಹತ್ರನೂ ಮಾತಾಡಿದ್ದೆ, ಅವರಿಗೂ ಕೂಡ ಅನುಮಾನ ಬಂದಿತ್ತು, ಆದರೆ ನಂತರ ತುಂಬ ಕೆಲಸದ ಒತ್ತಡದ ಮೇಲೆ ಆ ವಿಷಯನ ಅಲ್ಲೇ ಮರ್ತು ಬಿಟ್ವಿ, ಆದರೆ ಯಾಕೆ ನೀವೆಲ್ಲರೂ ಕೂಡ ಈ ಮದುವೆನ ಗುಟ್ಟಾಗಿ ಇಟ್ಟಿದ್ರಿ ಅಂತ ಹೇಳಿದಾಗ ನಾಣಿ ಹೇಳ್ತಾನೆ, ನಮ್ಮದೇನು ತಪ್ಪಿಲ್ಲ ಕಣಮ್ಮ, ನನ್ನ ತಂಗಿ ಈ ಮದುವೆನ ವಿಷಯನ ಹೇಳಿ ಹೇಳಿ ಅಂತ ಹೇಳಿ ಭಾವನ ಹತ್ರ ಎಷ್ಟೇ ಕೇಳ್ಕೊಂಡ್ರು ಸಹಿತ ಭಾವ ಹೇಳುವುದಿಲ್ಲ, ಸಮಯ ಸಂದರ್ಭ ಅಂತ ಹೇಳಿ ಮುಂದಕ್ಕೆ ಹಾಕ್ತಾನೆ ಇದ್ದಾರೆ. ಆದರೆ ಇದರಿಂದ ನನ್ನ ತಂಗಿ ಮತ್ತು ನನ್ನ ತಂಗಿ ಮಗ ಎಷ್ಟು ನೋವು ಅನುಭವಿಸಿದ್ದಾರೆ ಗೊತ್ತಾ?
ಊರಲ್ಲೆಲ್ಲ ಅವಳಿಗೆ ತಂಗಿಗೆ ಗಂಡ ಇಲ್ಲ, ಹಾಗೆ ಮಗುವಿಗೆ ಅಪ್ಪ ಇಲ್ಲ ಅಂತ ಹೇಳಿ ತುಂಬಾ ಅವಮಾನ ಮಾಡ್ತಿದ್ರು. ಶ್ರೀಕಾಂತನಿಗೂ ಕೂಡ ತುಂಬಾ ಅವಮಾನ ಆಗ್ತಿತ್ತು. ಅವನು ಕೂಡ ಪಪ್ಪನ ಹತ್ರ, ಪಪ್ಪ ನಾನು ನೀವು ನಿಮ್ಮ ಮಗ ಅಂತ ಹೇಳಿ ಎಲ್ರಿಗೂ ಹೇಳು ಅಂತ ಹೇಳಿ ಎಷ್ಟೇ ಹೇಳಿದ್ರು ಸಹಿತ ರವಿ ಭಾವ ಹೇಳುವುದೇ ಇಲ್ಲ ಅಂತ ಹೇಳಿದಾಗ ಕಾವೇರಿ ಹೇಳ್ತಾಳೆ, ನಾಣಿಯಣ್ಣ ನೀವೇನು ಯೋಚನೆ ಮಾಡಬೇಡಿ, ಇದೆಲ್ಲದಕ್ಕೂ ಪರಿಹಾರ ನಾನು ಕೊಡ್ತೀನಿ, ನಿಮಗೆ ನ್ಯಾಯ ಕೊಡಿಸೇ ಕೊಡಿಸ್ತೀನಿ ಅಂತ ಹೇಳಿ ನಾಣಿಗೆ ಮಾತು ಕೊಡ್ತಾಳೆ. ಈ ವಿಷಯನ ಕಾವೇರಿ ಶಶಿ ಮತ್ತು ಪ್ರಮೋದ ದೇವಿ ಹತ್ರ ಹೇಳ್ತಾಳೆ. ಇದಕ್ಕೆ ಯಾವ ರೀತಿಯಾಗಿ ಪರಿಹಾರನ ಕೊಂಡ್ಕೊಳ್ತಾಳೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.